ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ತಮ್ಮೇಲ್ನ ನೋಡಿ, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ತುಂಬಾ ಜನ ವಿಧವಾ ಪಿಂಚಣಿ ಬಂದಿಲ್ಲ ಮತ್ತೆ ವೃದ್ಧಾಪ್ಯ ಪಿಂಚಣಿ ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಸೊ ಇವಾಗ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಸಿಗ್ತಾ ಇರುವಂತದ್ದು, ಪಿಂಚಣಿ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮಗೆ ಈ ಒಂದು ಪಿಂಚಣಿ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಜನ ಪಿಂಚಣಿ ಹಣದ ಬಗ್ಗೆನೇ ಕಮೆಂಟ್ ಮಾಡ್ತಾ ಇದ್ರು, ನಮ್ಗೆ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ, ಯಾವಾಗ ಬಿಡುಗಡೆ ಆಗುತ್ತೆ ತಿಳಿಸಿ ಅಂತ ಅಂದ್ಬಿಟ್ಟು. ಈಗ ಸರ್ಕಾರದ ಕಡೆಯಿಂದನೇ ಮಾಹಿತಿ ಸಿಗ್ತಾ ಇರುವಂತದ್ದು, ಇವಾಗ ವೃದ್ಧಾಪ್ಯ ಪಿಂಚಣಿ ಹಣ ಬಂದಿಲ್ಲ ಮತ್ತೆ ವಿಧವಾ ಪಿಂಚಣಿ ಹಣ ಬಂದಿಲ್ಲ. ಸೊ ಯಾವಾಗ ಸರ್ಕಾರ ಎಲ್ರಿಗೂ ಕೂಡ ಪಿಂಚಣಿ ಹಣನ ತಲುಪಿಸುತ್ತೆ, ಯಾವ ದಿನಾಂಕದಲ್ಲಿ ಎಲ್ರಿಗೂ ಕೂಡ ಹಣ ಬಂದು ಸೇರತ್ತೆ ಅಂದ್ಬಿಟ್ಟು ನಾನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಸ್ಟಾರ್ಟಿಂಗ್ ನಿಮ್ಗೆ ಯಾವ್ದ್ರ ಬಗ್ಗೆ ಮಾಹಿತಿ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ನಾನು ನಿಮ್ಗೆ ಹಿಂದಿನ ವಿಡಿಯೋಗಳಲ್ಲೆಲ್ಲ ಕೂಡ ತಿಳಿಸಿದ್ದೆ, ಜೀವನ್ ಪ್ರಮಾಣ ಪತ್ರ ಅನ್ನೋದು ಇರುತ್ತೆ, ಇದನ್ನ ಕೊಟ್ರೆ ಎಲ್ರಿಗೂ ಕೂಡ ಪಿಂಚಣಿ ಹಣ ಸಿಗುತ್ತೆ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದೆ. ಬಟ್ ಇವಾಗ ಆ ಒಂದು ಪಿಂಚಣಿ ಹಣ ನಿಮ್ಗೆ ಬರ್ಬೇಕು ಅಂದ್ರೆ ನೀವು ಯಾವುದೇ ರೀತಿಯಾಗಿ ಜೀವನ್ ಪ್ರಮಾಣ ಪತ್ರನ ಕೊಡೋ ಹಾಗೆ ಇಲ್ಲ. ಈಗಾಗಲೇ ಕೆಲವೊಂದಷ್ಟು ಜನಗಳು ಕೊಟ್ಬಿಟ್ಟಿರ್ತಾರೆ, ಇನ್ನು ಕೆಲವೊಂದಷ್ಟು ಜನಗಳು ಜೀವನ್ ಪ್ರಮಾಣ ಪತ್ರ ಮಾಡಿಸ್ಲಿಕ್ಕೆ ಅಂದ್ರೆ ತಿಳ್ಕೊಂತಾ ಇರ್ತಾರೆ, ಎಲ್ಲಿ ಮಾಡ್ಕೊಡ್ತಾರೆ ಏನು ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ತಿಳ್ಕೊಂತಾ ಇರ್ತಾರೆ. ಆದ್ರೆ ಇವಾಗ ಸರ್ಕಾರದ ಕಡೆಯಿಂದ ಮಾಹಿತಿ ಸಿಗ್ತಾ ಇರೋದು ಯಾವುದೇ ರೀತಿಯಾಗಿ ಜೀವನ್ ಪ್ರಮಾಣ ಪತ್ರ ಕೊಡೋ ಹಾಗಿಲ್ಲ. ಸೊ ಈಗ ಹೇಳ್ಬೇಕು ಅಂತಂದ್ರೆ ಯಾವ ಕಾರಣಕ್ಕೆ ಪಿಂಚಣಿ ಹಣ ಬಂದಿಲ್ಲ ಅಂದ್ರೆ, ಸೊ ಸರ್ಕಾರದ ಕಡೆಯಿಂದನೇ ಬಿಲ್ಲಿಂಗ್ ಆಗಿಲ್ಲ, ಪಿಂಚಣಿ ಹಣಕ್ಕೆ ಅವರು ಯಾವುದೇ ರೀತಿಯಾಗಿ ಹಣ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಸರ್ಕಾರದ ಕಡೆಯಿಂದ. ಸೊ ಈ ರೀತಿಯಾಗಿ ಆದಂತಹ ಪ್ರಾಬ್ಲಮ್ಗೆ ಇವಾಗ ಜೀವನ್ ಪ್ರಮಾಣ ಪತ್ರ ಕೊಡಬೇಕಾಗತ್ತೆ ಹಾಗೆ ಹೀಗೆ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇತ್ತು. ಬಟ್ ಆದ್ರೆ ನೀವು ಯಾವುದೇ ರೀತಿಯಾಗಿ ಜೀವನ್ ಪ್ರಮಾಣ ಪತ್ರನ ಕೊಡೋ ಅವಶ್ಯಕತೆ ಇರೋದಿಲ್ಲ, ಯಾಕಂದ್ರೆ ಸರ್ಕಾರದ ಕಡೆಯಿಂದನೇ ಹಣ ಡಿಸ್ಟ್ರಿಬ್ಯೂಟ್ ಆಗಿಲ್ಲ. ಆದ್ರೆ ಸರ್ಕಾರ ಕೂಡ ತಿಳಿಸಿದ್ರು ಜೀವನ್ ಪ್ರಮಾಣ ಪತ್ರನ ಎಲ್ಲರೂ ಕೂಡ ಕೊಡಬೇಕಾಗತ್ತೆ ಕಡ್ಡಾಯವಾಗಿ ಅಂದ್ಬಿಟ್ಟು ಮಾಹಿತಿ ಕೂಡ ತಿಳಿಸಿದ್ರು. ಆದ್ರೆ ಇವಾಗ ಜೀವನ್ ಪ್ರಮಾಣ ಪತ್ರ ಯಾವುದೇ ರೀತಿಯಾಗಿ ಕೊಡೋ ಹಾಗಿಲ್ವಂತೆ. ಇದರ ಜೊತೆಗೆ ಸರ್ಕಾರದ ಕಡೆಯಿಂದನೇ ಹಣ ಬಂದಿಲ್ಲ. ಇವಾಗ ನವೆಂಬರ್ ತಿಂಗಳದು ಕೆಲವೊಂದಷ್ಟು ಪಿಂಚಣಿ ಹಣ ಬಂದಿಲ್ಲ ಕೆಲವೊಂದಷ್ಟು ಜನಗಳಿಗೆ. ಇದರ ಜೊತೆಗೆ ಡಿಸೆಂಬರ್ ತಿಂಗಳಲ್ಲಿ ಆಲ್ಮೋಸ್ಟ್ ಯಾರಿಗೂ ಕೂಡ ಹಣ ಸಿಕ್ಕಿಲ್ಲ. ಅವ್ರು ಎಲ್ಲರೂ ಕೂಡ ಕಮೆಂಟ್ ಮಾಡೇ ತಿಳಿಸ್ತಾ ಇದ್ದಾರೆ ಯಾವ ತಿಂಗಳು ಅವ್ರಿಗೆ ಹಣ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು. ಈಗ ನಿಮ್ಮೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗಾಗಲೇ ಎಷ್ಟು ತಿಂಗಳು, 1 ತಿಂಗಳು 2 ತಿಂಗಳು ವೆಯ್ಟ್ ಮಾಡ್ಬಿಟ್ಟಿದ್ರಾ ಯಾವಾಗ ಪಿಂಚಣಿ ಹಣ ಬರುತ್ತೆ. ಈಗ ವಯಸ್ಸಾದಂಥವ್ರಿಗೂ ಕೂಡ ಪಿಂಚಣಿ ಹಣದ ಮುಖಾಂತರ ತುಂಬಾನೇ ಹೆಲ್ಪ್ ಆಗುತ್ತೆ, ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸರ್ಕಾರ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೆ ಅಂತ ಅಂದ್ರೆ, ಈಗ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿರೋದ್ರಿಂದ ಈಗ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ 2000 ರೂಪಾಯಿ ಹಣ ಕೊಡಬೇಕು, ಮತ್ತೆ ಫ್ರೀ ಬಸ್ ಕೊಡಬೇಕು, ಅಂದ್ರೆ ಮಹಿಳೆಯರಿಗೆ ಉಚಿತ ಟಿಕೆಟ್ ಅಲ್ವಾ, ಸೊ ಆದ್ರೂ ಹಣ ಬರೆಸ್ಬೇಕು ಅಂದ್ರೆ ಸರ್ಕಾರದವರು ಕೊಡಬೇಕು.
ಈ ರೀತಿಯಾಗೂ ಕೂಡ ಹೊರೆ ಹೆಚ್ಚಾಗಿರೋದ್ರಿಂದ ಸರ್ಕಾರಕ್ಕೆ ಈಗ ಪಿಂಚಣಿ ಹಣ ಕೂಡ ಸ್ಟಾಪ್ ಮಾಡಿಬಿಟ್ಟಿದೆ. ಅಂದ್ರೆ ಹೋಲ್ಡಲ್ಲಿ, ಅಂದ್ರೆ ಸ್ಟಾಪ್ ಅಂದ್ರೆ ಈ ಯೋಜನೆನೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಅಂತ ಯಾರು ಕೂಡ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಹೋಲ್ಡಲ್ಲಿ ಇಟ್ಕೊಂಡಿದ್ದಾರೆ ಅಷ್ಟೇ, ಹಣನೂ ಕೂಡ ನೀಡ್ತಾರೆ. ಒಂದ್ ತಿಂಗಳು 2 ತಿಂಗಳು ಹೆಚ್ಚು ಕಮ್ಮಿ ಆದ್ರೂ ಕೂಡ ನಿಮ್ಮೆಲ್ರಿಗೂ ಕೂಡ ಹಣ ಬಂದು ಸೇರುತ್ತೆ. ಆಮೇಲೆ ನೀವು ಎಲ್ಲರೂ ಕೂಡ ಅಂದ್ರೆ ಯೋಜನೆನೇ ಕ್ಯಾನ್ಸಲ್ ಆಗ್ಬಿಡ್ತೇನೋ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಸರ್ಕಾರ ಯೋಜನೆನ ಕ್ಯಾನ್ಸಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅಂದ್ರೆ ಹಾಗೆ ಮಾಡಿರುವಂತಹ ಯೋಜನೆ ಆಗಿರೋದ್ರಿಂದ ಕ್ಯಾನ್ಸಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಪಿಂಚಣಿ ಹಣ ಯಾವಾಗ ಬರುತ್ತೆ, ವೃದ್ಧಾಪ್ಯ ಪಿಂಚಣಿ ಹಣ ಮತ್ತೆ ವಿಧವಾ ಪಿಂಚಣಿ ಹಣ ಯಾವಾಗ ಬರುತ್ತೆ? ನೀವೇನೋ ವಿಡಿಯೋ ಮುಂಚೆನೆ ತಿಳಿಸ್ಬಿಟ್ರಿ, ಎಲ್ರಿಗೂ ಕೂಡ ಗುಡ್ ನ್ಯೂಸ್ ಈ ದಿನದಲ್ಲಿ ಬರುತ್ತೆ ಪಿಂಚಣಿ ಹಣ ಅಂತ ತಿಳಿಸ್ಬಿಟ್ರಿ. ಬಟ್ ಯಾವ ದಿನಾಂಕ ಅಂತಾನೆ ತಿಳಿಸ್ಲಿಲ್ಲ ಅಂತ ಅನ್ಕೊಳಕ್ ಹೋಗ್ಬಿಡಿ. ಇವಾಗ ನಾನು ತಿಳಿಸ್ತೀನಿ. ಸೊ ನಿಮ್ಮೆಲ್ರಿಗೂ ಕೂಡ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅಂತ ಅಂದ್ರೆ 14ನೇ ತಾರೀಕು, ಜನವರಿ 14ನೇ ತಾರೀಕು ಸಂಕ್ರಾಂತಿ ಹಬ್ಬದಂದು ಬಿಡುಗಡೆ ಆಗ್ತಾ ಇದೆ. ಸೊ ಸರ್ಕಾರದ ಕಡೆಯಿಂದ 14ನೇ ತಾರೀಕು ಬಿಲ್ಲಿಂಗ್ ಆಗತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅವ್ರಿಗೆ ಬಿಲ್ಲಿಂಗ್ ಆದಾಗ ಇವರೆಲ್ಲರೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಯಾರು ಈ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ ಇವಾಗ ಪಿಂಚಣಿ ಹಣದ ಡಿಪಾರ್ಟ್ಮೆಂಟ್ ಅಲ್ಲಿ, ಅವರು ನಿಮ್ಮೆಲ್ರಿಗೂ ಕೂಡ ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸರ್ಕಾರ ಫಸ್ಟ್ ಅಲ್ಲಿಗೆ ಹಣನ ಬಿಲ್ಲಿಂಗ್ ಮಾಡಿ ಕಳಿಸ್ಬೇಕಾಗತ್ತೆ, ಅದಾದ್ಮೇಲೆ ಎಲ್ರಿಗೂ ಕೂಡ ಹಣ ಬರುವಂತದ್ದು. ಸೊ ಎಲ್ರಿಗೂ ಕೂಡ ಪಿಂಚಣಿ ಹಣ ಈ ತಿಂಗಳು 14ನೇ ತಾರೀಕು ಸಿಗುವಂತದ್ದು, ಅಂದ್ರೆ ಜನವರಿ 14ನೇ ತಾರೀಕು ಸಿಗ್ತಾ ಇದೆ. ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ಬೇಕಾಗತ್ತೆ 14ನೇ ತಾರೀಕು ಬರೋ ಅಷ್ಟರಲ್ಲಿ. ಸೊ ಇನ್ನೇನ್ 4 ದಿವಸ ಅಷ್ಟೇ ಇರೋದು, ಆದ್ರೂ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಎಲ್ರಿಗೂ ಕೂಡ ಹಣನ ನೀಡೇ ನೀಡ್ತಾರೆ, ಆ ರೀತಿಯಾಗಿ ಕ್ಯಾನ್ಸಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಿದ್ರೆ ಸರ್ಕಾರದ ಕಡೆಯಿಂದ ಜೀವನ್ ಪ್ರಮಾಣ ಕೊಡ್ಬೇಕು ಅನ್ನುವಂತಹ ಮಾತು ಕಡ್ಡಾಯ ಆಗಿದೆ. ಬಟ್ ಯಾರು ಕೊಡ್ಬೇಕಾಗತ್ತೆ ಜೀವನ್ ಪ್ರಮಾಣ ಪತ್ರನ? ಈಗ ನಾವು ವಯಸ್ಸಾಗಿದ್ದೀವಿ, ನಾವು ಕೊಡ್ಬೇಕಾ ಅಥವಾ ವಿಧವಾ ಪಿಂಚಣಿ ಅವರು ಕೊಡ್ಬೇಕಾ ಏನು ಅನ್ನುವಂತಹ ಮಾಹಿತಿ ಕೂಡ ನಾನೀಗ ನಿಮ್ಗೆ ತಿಳಿಸ್ತೀನಿ. ಸೊ ನೀವ್ಯಾರು ಕೂಡ ಈ ಒಂದು ಜೀವನ್ ಪ್ರಮಾಣ ಪತ್ರನ ಕೊಡೋ ಅವಶ್ಯಕತೆ ಇಲ್ಲ. ಯಾರು ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೋ, ಸೊ ಅವ್ರಿಗೆ ರಿಟೈರ್ಡ್ ಆಗಿರುತ್ತೋ ಅವ್ರಿಗೆ ಮಾತ್ರ, ಮತ್ತೆ ಅವ್ರಿಗೆ ವಯಸ್ಸಾಗಿರುತ್ತೆ ಅಲ್ವಾ, ಅವ್ರಿಗೂ ಕೂಡ ಪೆನ್ಷನ್ ಅನ್ನೋದು ಬರ್ತಾ ಇರುತ್ತೆ. ಇಂಥವ್ರು ಮಾತ್ರನೇ ಈ ಒಂದು ಜೀವನ್ ಪ್ರಮಾಣ ಪತ್ರನ ಸಲ್ಲಿಸೋ ಆಗಿರೋದು. ನೀವು ಯಾರು ಕೂಡ ಸಲ್ಲಿಸೋ ಆಗಿಲ್ಲ, ಯಾರು ಕೂಡ ಮಾಡಿಸ್ಲಿಕ್ಕೂ ಕೂಡ ಹೋಗ್ಬಿಡಿ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಏನು ಕೂಡ ಈಗ ಮಾಹಿತಿ ಇಲ್ಲ. ಒಟ್ನಲ್ಲಿ ಹೇಳಿದ್ರು, ಬಟ್ ನಿಮಗೆ ಯಾರಿಗೂ ಕೂಡ ಅನ್ವಯಿಸೋದಿಲ್ಲ. ಈ ರೀತಿಯಾಗಿ ಗೌರ್ಮೆಂಟ್ ಜಾಬಲ್ಲಿ ಯಾರಿರ್ತಾರೆ, ಸೊ ಅಂತಹ ಅಭ್ಯರ್ಥಿಗಳು ಮಾತ್ರನೇ ಜೀವನ್ ಪ್ರಮಾಣ ಪತ್ರನ ಸಲ್ಲಿಸುವಾಗಿರೋದು, ನೀವ್ಯಾರು ಕೂಡ ಸಲ್ಲಿಸುವಾಗಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಉಪಯೋಗ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.